Welcome to R P S L family. ನಾನಿವತ್ತು ತುಳಸಿ ಗಿಡನ ಯಾವ ತಿಂಗಳಲ್ಲಿ ಅಥವಾ ಯಾವ ದಿನದಂದು ಹಾಕಿದರೆ ಉತ್ತಮ ಅಥವಾ ಒಳ್ಳೆಯದಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ತುಳಸಿ ಗಿಡನ repot ಮಾಡ್ತಾ ಇದ್ದೆ. ತುಳಸಿ ಗಿಡನ ಅಕ್ಟೋಬರು, ನವಂಬರು ಮತ್ತು ಫೆಬ್ರವರಿ ತಿಂಗಳಲ್ಲಿ ಗಿಡ ನೆಡೋದು ತುಂಬ ಉತ್ತಮ ಅಥವಾ ಒಳ್ಳೆಯದಂತಲೇ ಹೇಳ್ಬೋದು. ನಾನಿಲ್ಲಿ ತುಳಸಿ ಗಿಡಕ್ಕೆ ಸಗಣಿ ಗೊಬ್ಬರ ಒಣಗಿಸಿರೋದು, ಸ್ವಲ್ಪ ಬೇವಿನೆಲೆ, ಆಮೇಲೆ ಮಣ್ಣು ಇಷ್ಟನ್ನು ಸೇರಿಸಿ ಮಿಕ್ಸ್ ಮಾಡಿ ನಾನು repot ಮಾಡ್ತಾ ಇದ್ದೀನಿ ತುಳಸಿ ಗಿಡಕ್ಕೆ. ಸ್ವಲ್ಪ ಕೊಕೊಫೀಟ್ ಕೂಡ ಸೇರಿಸ್ತಾ ಇದ್ದೀನಿ. ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ ಒಳ್ಳೆಯದು. ಸಗಣಿ ಗೊಬ್ಬರ ಗಿಡಕ್ಕೂ ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಗಿಡ ಕೂಡ, ತುಳಸಿ ಗಿಡ. ನೋಡಿ, ನಾನಿದು ಕೃಷ್ಣ ತುಳಸಿ ಮತ್ತು ರಾಮ ತುಳಸಿ ಎರಡನ್ನೂ ಒಟ್ಟಿಗೆ repot ಮಾಡ್ತಾ ಇದ್ದೀನಿ. ಇದು ಬೇರೆ ಬೇರೆ ಪಾಟಲ್ಲಿತ್ತು. ಇದು ಪೂಜೆ ಮಾಡೋದಕ್ಕೋಸ್ಕರ ಎರಡನ್ನೂ ಒಟ್ಟಿಗೆ ಹಾಕಿ ನಾನು repot ಮಾಡ್ತಾ ಇದ್ದೀನಿ. ತುಳಸಿ ಗಿಡನ ನಾವು ಗುರುವಾರ ಮತ್ತು ಶುಕ್ರವಾರ ನೆಡುವುದು ಉತ್ತಮ, ಅಂದರೆ ಒಳ್ಳೆಯದು. ಅಂದರೆ ಯಾವಾಗ ಬೇಕಾವಾಗ ಹಾಕ್ಬಾರ್ದು. ಅಂದರೆ ಕೆಲವರು ವಾಸ್ತು ಪ್ರಕಾರ ಹಾಕೋರು ಅಥವಾ ದಿನ ನೋಡಿ ಹಾಕೋರಿಗೆ ಇದು ಶುಕ್ರವಾರ ಮತ್ತು ಗುರುವಾರ ಒಳ್ಳೆಯದು. ನಾನು ಗುರುವಾರ ಹಾಕ್ತಾಯಿದ್ದೀನಿ. ಆಮೇಲೆ ತುಳಸಿ ಗಿಡನ ಬೆಳಗ್ಗೆ ಹಾಕಬೇಕು, ಅಥವಾ ಪಾಟ್ ಮಾಡೋದು ಅಥವಾ ಬೇರೆ ಜಾಗದಲ್ಲಿ ನೆಡೋದು, ಪೂರ್ವ ದಿಕ್ಕಿನಲ್ಲೇ ನೆಡೋದು ಉತ್ತಮ. ಇದನ್ನು ನೋಡಿ, ನಾನು ಬೇವಿನೆಲೆ, ಸಗಣಿ ಗೊಬ್ಬರ ಒಣಗಿಸಿರೋದು, ಕೊಕೊಫೀಟು, ಮಣ್ಣು ಎಲ್ಲದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಬೇವಿನೆಲೆ ಒಣಗಿಸಿ ಹಾಕೋದ್ರಿಂದ ಇರುವೆಗಳು ಹತ್ತಲ್ಲ ಅನ್ನೋದಕ್ಕೆ ನಾನು ಬೇವಿನೆಲೆ ಒಣಗಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಪಾಟ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ತುಳಸಿ ಗಿಡ ವಿಷ್ಣುವಿಗೆ ತುಂಬ ಪ್ರಿಯವಾದದ್ದು. ತುಳಸಿ ಗಿಡನ ಸೋಮವಾರ, ಭಾನುವಾರ ಅಥವಾ ಬುಧವಾರ, ಮಂಗಳವಾರ ಈ ಥರ ನೆಡೋದು ಉತ್ತಮ ಅಲ್ಲ. ತುಳಸಿ ಗಿಡನ ಏಕಾದಶಿ ದಿನದಂದು ನೆಡಬಾರ್ದು.
ನೋಡಿ, ಸ್ವಲ್ಪ ಮಣ್ಣು ಹಾಕಿದ್ದೀನಿ ಪಾಟ್ಗೆ. ಒಂದು ಕಾಲು ಭಾಗದಷ್ಟು ನಾವು ಮಿಕ್ಸ್ ಮಾಡಿರೋಂಥ ಮಣ್ಣನ್ನು ಹಾಕಿ ಅದಾದಮೇಲೆ ನಾನಿಲ್ಲಿ ಗಿಡನ ಮಧ್ಯದಲ್ಲಿ ಇಡಬೇಕು. ಒಂದು ಕಾಲು ಭಾಗದಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಗಿಡನ ಎರಡು ಸೇರಿಸಿ ಮಧ್ಯದಲ್ಲಿ ಇಟ್ಕೊತಾ ಇದ್ದೀನಿ. ಮಧ್ಯದಲ್ಲಿ ಇಟ್ಬಿಟ್ಟು ಸುತ್ತಲೂ ಮಣ್ಣು ಹಾಕ್ಕೊತಾ ಇದ್ದೀನಿ. ತುಳಸಿ ಗಿಡಕ್ಕೆ ಬೆಳಗ್ಗೆನೇ ನೀರು ಹಾಕಬೇಕು. ಅಂದರೆ ಕೆಲವರು ವಾಸ್ತು ಪ್ರಕಾರವಾಗಿ ನಡ್ಕೊತಾರೆ ಅಥವಾ ಗೊತ್ತಿರೋ ಅಂಥವ್ರು, ಕೆಲವರು ಡೈಲಿ ಮನೆ ಹತ್ರ ಇರಲಿ ಅನ್ನೋದಕ್ಕೆ ಯಾವಾಗ ಬೇಕಾವಾಗ ಹಾಕ್ತಾ ಇರ್ತಾರೆ. ಅಂದರೆ ಬೆಳಗ್ಗೆ ಸೂರ್ಯ ಉದಯಿಸ್ತಾನಲ್ಲ, ಆ ಟೈಮಲ್ಲಿ ಹಾಕೋದು ತುಂಬಾ ಒಳ್ಳೆಯದು ತುಳಸಿ ಗಿಡಕ್ಕೆ ನೀರು. ಆಮೇಲೆ ತುಳಸಿ ಗಿಡಕ್ಕೆ ತುಂಬ ಬಿಸಿಲು, ತುಂಬ ನೆರಳು ಇದ್ದರೆ ಚೆನ್ನಾಗಿ ಗಿಡ ಬರೋದಿಲ್ಲ. ಎರಡು ಫಿಫ್ಟಿ ಫಿಫ್ಟಿಯಾಗಿ ಇರಬೇಕು. ಬಿಸಿಲು ಇರಬೇಕು, ನೆರಳು ಬೇಕು ತುಳಸಿ ಗಿಡಕ್ಕೆ, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆಮೇಲೆ ತುಳಸಿ ಗಿಡಕ್ಕೆ ತುದಿನ ಜಿಗುಟ್ಬೇಕು, ಅಂದರೆ ಬೀಜ ಆಗೋದಕ್ಕೆ ಬಿಡಬಾರ್ದು. ಬೀಜ ಆಗ್ತಾಯಿದ್ರೆ ಅಂದರೆ ಅದನ್ನು ಚಿಗುಟಿ ಚಿಗುಟಿ ಕಟ್ ಮಾಡ್ತಾ ಇರಬೇಕು. ಆವಾಗ ಗಿಡ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಆರ್ಗ್ಯಾನಿಕ್ ಗೊಬ್ಬರನೇ ಹಾಕಬೇಕು. ನೋಡಿ, ತುಳಸಿ ಗಿಡ repot ಮಾಡಿದೆ. ಅದನ್ನು ನಾನು ಇದು ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಆ ಬೀಜನೆಲ್ಲ ತೆಗೆದ್ರೆ ತುಂಬ ಚೆನ್ನಾಗಿ ಗಿಡ ಗ್ರೋ ಆಗುತ್ತೆ ಅಥವಾ ಬೆಳೆಯುತ್ತೆ. ನೋಡಿ, ಇದೆಲ್ಲನೂ ನಾನು ತೆಗಿತಾ ಇದ್ದೀನಿ ಬೀಜನ. ತುಂಬಾ ಚೆನ್ನಾಗಿ ಬರುತ್ತೆ ಗಿಡ. ಇದು ಪೂರ್ವ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡಬೇಕು ಗಿಡನ. ತುಳಸಿ ಗಿಡನ ಯಾವಾಗಲೂ ಪೂರ್ವ ದಿಕ್ಕಿನಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಒಳ್ಳೆಯದು. ಇದನ್ನು ತುಳಸಿ ಗಿಡನ ಅಕ್ಟೋಬರು ಮತ್ತು ನವಂಬರು ಮತ್ತು ಫೆಬ್ರವರಿ ತಿಂಗಳಲ್ಲಿ ಗಿಡನ ಹಾಕಬೇಕು. ಕೆಲವರು ದಿನ ನೋಡಿ ಹಾಕೋವಂಥವರಿಗೆ ಅಥವಾ ತಿಂಗಳು ನೋಡಿ ಹಾಕೋವಂಥವರಿಗೆ ನಾನು ಇಲ್ಲಿ ಈ ವಿಡಿಯೋದಲ್ಲಿ ರೀಪಾಟಿಂಗು ಮತ್ತು ಇನ್ಫಾರ್ಮೇಷನ್ನು ಕೊಟ್ಟಿದ್ದೀನಿ ತುಳಸಿ ಗಿಡದ ಬಗ್ಗೆ. ನೋಡಿ, ಈ ಥರ ಎಲ್ಲ ಕಟ್ ಮಾಡ್ತಾ ಇರಬೇಕು.
ಗಿಡ ಚೆನ್ನಾಗಿ ಬೆಳೆಯುತ್ತೆ, ಹಸಿರು ಆಗಿರುತ್ತೆ ಯಾವಾಗಲೂ. ಅದು ಒಳ್ಳೇದು ಕೂಡ. ಗಿಡ ಒಣಗೋಕ್ಕೆ ಬಿಡಬಾರ್ದು. ಚೆನ್ನಾಗಿ ಬೆಳೀತಾ ಇದೆ ಅಂದರೆ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಅರ್ಥ ಆರ್ಥಿಕ ಸಮಸ್ಯೆ ಇರೋದಿಲ್ಲ ಅಂತ ಹೇಳ್ತಾರೆ ದೊಡ್ಡವರು. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.